ಅಪಾರ್ಟ್ಮೆಂಟ್ಗೆ ನುಗ್ಗಿದ್ದಾರೆ, ದುಬಾರಿ ಬೆಲೆಯ ಸೈಕಲ್ ಅನ್ನು ಕದ್ದಿದ್ದಾರೆ. ಕಳ್ಳನೊಬ್ಬನನ್ನ ಇದೀಗ ಪೊಲೀಸರು ಅರೆಸ್ಟ್ ಮಾಡಿದ್ರು. ಹುಳಿಮಾವು ಮೈಕೋ ಲೇಔಟ್ ಸುತ್ತಮುತ್ತ ಈತ ಕಳ್ತನ ಮಾಡ್ತಿದ್ದ. ನೀವು ನೋಡ್ತಿರುವಂಥ ದೃಶ್ಯ ನೋಡಿ, ಹೆಂಗ್ ಮಳ್ಳಂತರ ಎಂಟ್ರಿ ಕೊಡ್ತಾನೆ. ಇದು ಅಪಾರ್ಟ್ಮೆಂಟ್ಗೆ ಬರ್ತಾ ಇರೋದು. ಅಫ್ರೋಜ್ ಪಾಷಾ ಅಂತ ಆತನ ಹೆಸರು. ಹುಳಿಮಾವು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಈತನನ್ನೇ. 2 ತಿಂಗಳಲ್ಲಿ 15 ಸೈಕಲ್, ಸೈಕಲ್ ಬಿಸ್ನೆಸ್ ಒಂದು ಇದೇ ಕದಿಯೋದು. ಅದೇನು ಕೇಳಬೇಕಾ, ಈಗ ಸೈಕಲ್ನ ಬೈಕ್ ಅಂತೀವಲ್ಲ, ಸೊ ಹಾಗಾಗಿ ಈಗಂತೂ ಸ್ಪೋರ್ಟ್ಸ್ ಬೈಕ್ಗಳೆಲ್ಲ ತುಂಬ ಇರುತ್ತೆ. ಆತ ಸೈಕಲ್ ಒಂದೊಂದು ಸೈಕಲ್ಗೆ ಏನು ಕಡಿಮೆನ ಸ್ವಾಮಿ? ಈ ಬಿಟ್ವೀನ್ ಸೈಕಲ್ಗಳು ಶುರುವಾಗೋದೇ ಒಂದು 20-22 ಸಾವಿರದಿಂದ. ಅಲ್ಲಿಂದ ಶುರುವಾದರೆ ಲಕ್ಷಾಂತರ ರೂಪಾಯಿ, 4 ಲಕ್ಷ, 5 ಲಕ್ಷ, 6 ಲಕ್ಷ ತನಕ ಸೈಕಲ್ಗಳಿವೆ. ಸೊ ಹಾಗಾಗಿ ಅದೆಲ್ಲವನ್ನು ಎತ್ತುತ್ತಾರೆ ಸೈಕಲ್ಗಳನ್ನು. ಇನ್ನು ನನ್ನ ಕೊಲೀಗ್ಸ್ ಹೇಳ್ತಾರೆ BMW ಅಂತ ಒಂದು, ಬಿಟ್ವೀನ್ ಅಂತ ಒಂದು, ಇನ್ನು ಎಷ್ಟೊಂದು ಸೈಕಲ್ಗಳಿದೆ ಮಾದರಿ, ಫೈರ್ ಫಾಕ್ಸು ಕರೆಕ್ಟು ಅದೆಲ್ಲ ಇದೆ. ಸೊ ಅಲ್ಲೊಂದು ಹಿಂಗೆ 7 ಗೇರು, 8 ಗೇರು, 21 ಗೇರು, 30 ಗೇರು, ಹಿಂಗೆಲ್ಲ ಗೇರ್ ಚೇಂಜ್ ಮಾಡ್ತಿರ್ತಾರೆ. ಲೆವೆಲ್ ಆಫ್ ಗೇರ್ಸ್ ಇದೆಯಲ್ಲ, ಅದ್ರ ಮೇಲೆ ಕೌಂಟ್ ಆಗುತ್ತೆ ಎಲ್ಲ ಬೈಕ್ಗಳು. ಬೈಕ್ ಅಂದರೆ ಅದನ್ನ ಸೈಕಲ್ನ ಹಾಗೆ ಕರೆಯೋದು ಅವನ್ನೆಲ್ಲ. ಸೊ ಇದಕ್ಕೆಲ್ಲ ಭಾಳ ಕಾಸ್ಟ್ಲಿ ಇದೆಲ್ಲ. Mountain bikes, off road bikes, ಈ ಥರ ಎಲ್ಲ ಬೈಕ್ಸ್ಗಳು ಇದ್ದೇ ಇದೆ ಬ್ರ್ಯಾಂಡ್ಗಳು. ಅದೆಲ್ಲವನ್ನು ಕೂಡ ಕದಿಯುವಂಥ ಕೆಲಸ ಆ ಥರ ಇದೆಲ್ಲ ಟಾರ್ಗೆಟ್ ಒಂದು. ಯಾಕಂದರೆ ಈಸಿ ಟು ಕ್ಯಾರಿ, ಅಲ್ಲಿ ಲಾಕ್ ಹಾಕಿದ್ರು ಎತ್ಕೊಂಡು ಬಿಡೋದು ಆ ಥರದ್ದೆಲ್ಲ. ಇನ್ನೊಂದು ಲಾಕ್ನ ಕಟ್ ಮಾಡಿದ್ರೆ ತೆಗಿಬೋದು, ಈ ಥರದ್ದೆಲ್ಲ ಚಾಕಚಕ್ಯತೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಈತನನ್ನು ಅರೆಸ್ಟ್ ಮಾಡಿದ್ದಾರೆ. ಆತನ ಹೆಸರು ಅಫ್ರೋಜ್ ಪಾಷಾ ಅಂತ. ಎಲ್ಲ ಅಪಾರ್ಟ್ಮೆಂಟಲ್ಲಿ ಟಾರ್ಗೆಟು. ಕೊನೆಗೆ ಹುಳಿಮಾವು ಪೊಲೀಸರು ಅರೆಸ್ಟ್ ಮಾಡಿದ್ರು. ಗೂಂಡಾ ಸಿಟಿ ಆಗ್ತಿದ್ಯಾ ವಿಜಯಪುರ ಅನ್ನೋದು ಒಂದು ದೊಡ್ಡ ಕ್ವಶನ್ ಮಾರ್ಕ್. ಯಾಕೆ ಬಂತು ನೋಡಿ breaking news. ಹಾಡು ಹಗಲೇ ಗನ್ ಹಿಡ್ಕೊಂಡು ಯಾರೋ ಕ್ರಿಮಿನಲ್ಗಳು ಅಥವಾ ಯಾರೋ ದೊಡ್ಡ ದೊಡ್ಡ ಗೂಂಡಾಗಳಲ್ಲ, ಪುಂಡರು ಕಂಟ್ರಿ ಮೇಡ್ ಪಿಸ್ತೂಲ್ ಹಿಡ್ಕೊಂಡು ಶೂಟ್ ಮಾಡೋದು, ಹಿಡ್ಕೊಂಡು ಓಡಾಡೋದು, ಈ ಥರದ್ದೆಲ್ಲ. ಆ ವಿಡಿಯೋಲಂತೂ ಫುಲ್ ವೈರಲ್ ಆಗ್ತಾ ಇದೆ. ಬಯಲಲ್ಲಿ ಗುಂಡು ಹಾರಿಸ್ಕೊಂಡು ಚೆಕ್ ಮಾಡ್ತಿದ್ದಾರೆ ಯುವಕರು. ಕಂಟ್ರಿ ಮೇಡ್ ಪಿಸ್ತೂಲ್ ಅದು. ಪರೀಕ್ಷೆಯ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. Breaking news.
ಸೊಕ್ಕ ಒಂಜರ ಹೆಚ್ಚಾಗ್ಯದ ಕಮ್ಮಾಗಿಲ್ಲ. ಒಂದು ತೊಡೆ ಮಂದಿ ಯಾರ ಅವ್ರಿಗೆ ಯಾವಾಗ ಬೆಂಕಿ ಹಚ್ತೀನೋ ಗೊತ್ತಿಲ್ಲ. ದೇವ್ರ, ಇನ್ನ ಏನು ಉಡಾಳ್ಗಿರಿ ಕಮ್ಮಾಗಿಲ್ಲ. ದರ್ಗಾಕ್ ಹೋಗಿ ಬಂದನ ಸುಟ್ಟ ಸೊಕ್ಕ ಒಂಜರ ಹೆಚ್ಚಾಗ್ಯದ ಕಮ್ಮಾಗಿಲ್ಲ. ಒಂದು ತೊಡೆ ಮಂದಿ ಯಾರ ಅವ್ರಿಗೆ ಯಾವಾಗ ಬೆಂಕಿ ಹಚ್ತೀನೋ ಗೊತ್ತಿಲ್ಲ.
ಯಾವ ಸಿನಿಮಾ ಡೈಲಾಗಪ್ಪ ಅನ್ಕೋಬೇಡಿ, ಅವರೇ ಹೊಡೆದಿರೋ ಡೈಲಾಗ್ ಇದು.
ದೇವ್ರ,
ಫುಲ್ ಧ್ವನಿ ಕೂಡ ರೆಕಾರ್ಡ್ ಮಾಡಿದ್ದಾರೆ.
ಇನ್ನ ಏನು ಉಡಾಳ್ಗಿರಿ ಕಮ್ಮಾಗಿಲ್ಲ.
ಅವಾಜ್ ಹಾಕಿರುವಂಥ ಧ್ವನಿ ಇದು. ದರ್ಗಾ ಜೈಲಿಗೆ ಹೋಗಿ ಬಂದ್ಮೇಲೆ ಸೊಕ್ಕ ಹೆಚ್ಚಾಗೈತಿ, ಯಾವಾಗ ಬೆಂಕಿ ಹಚ್ತೇನೋ ಗೊತ್ತಿಲ್ರಿ.
ದರ್ಗಾಕ್ ಹೋಗಿ ಬಂದನ ಸುಟ್ಟ ಸೊಕ್ಕ ಒಂಜರ ಹೆಚ್ಚಾಗ್ಯದ ಕಮ್ಮಾಗಿಲ್ಲ. ಒಂದು ತೊಡೆ ಮಂದಿ ಯಾರ ಅವ್ರಿಗೆ ಯಾವಾಗ ಬೆಂಕಿ ಹಚ್ತೀನೋ ಗೊತ್ತಿಲ್ಲ.
ಅವ್ರದೇ ಭಾಷೆ, ಅವ್ರದೇ ಸ್ಟೈಲಲ್ಲಿ ಫುಲ್ ಅವಾಜ್ ಹಾಕಿರೋ ವಿಡಿಯೋ ಅದು. ಈ ವಿಡಿಯೋ ಅಂತೂ ಫುಲ್ ವೈರಲ್ ಆಗ್ತಾ ಇದೆ. ಒಂದ್ ರೀತಿ ವಿಜಯಪುರ ಜನ ಏನ್ರಿ ಇದು, ನಮ್ಮ ಕಡೆ ಐತೇನ್ರಿ ಇದು ಅಂತ ಅವರು. ಸೊ ಹಾಗಾಗಿ ಬಾಯಲಲ್ಲಿ ಈ ಥರ ಕಂಟ್ರಿ ಮೇಡ್ ಪಿಸ್ತೂಲ್ ಹಿಡ್ಕೊಂಡು ಈ ಥರ ಆವಾಜ್ ಹಾಕೊಂಡು ಒಂದು ಶೂಟ್ ಮಾಡಿರುವಂಥ ದೃಶ್ಯ.
ದೇವ್ರ. ಇನ್ನ ಏನು ಉಡಾಳಗಿರಿ ಕಮ್ಮಾಗಿಲ್ಲ. ದರ್ಗಾಕ್ ಹೋಗಿ ಬಂದನ ಸುಟ್ಟ ಸೊಕ್ಕ ಒಂಜರ ಹೆಚ್ಚಾಗ್ಯದ ಕಮ್ಮಾಗಿಲ್ಲ.
ದರ್ಗಾ ಜೈಲಿಗೆ ಹೋಗಿ ಬಂದ್ಮೇಲೆ ಸೊಕ್ಕ ಹೆಚ್ಚಾಗೈತಿ, ಯಾವಾಗ ಬೆಂಕಿ ಹಚ್ತೀನೋ ಗೊತ್ತಿಲ್ಲ ಅಂತ ಒಂದು ಆವಾಜ್ ಹಾಕಿ ಅದನ್ನು ಶೂಟ್ ಮಾಡಿ ಈ ವಿಡಿಯೋ ಫುಲ್ ವೈರಲ್ ಆಗೈತೆ.
ಒಂದ್ ತೊಡೆ ಮಂದಿ ಯಾರ, ಅವ್ರಿಗೆ ಯಾವಾಗ ಬೆಂಕಿ ಹಚ್ತೀನೋ ಗೊತ್ತಿಲ್ಲ.
ಸೊ ಹಾಗಾಗಿ ಈಗ ಪೊಲೀಸರು ಅವನು ಯಾರು, ಏನು ಕತೆ, ಎಲ್ಲಿದು ಅಂತೆಲ್ಲ ಈಗ ಕಂಡುಹಿಡಿಬೇಕು.
ದೇವ್ರ, ಇನ್ನ ಏನು ಉಡಾಳಗಿರಿ ಕಮ್ಮಾಗಿಲ್ಲ. ದರ್ಗಾಕ್ ಹೋಗಿ ಬಂದನ ಸುಟ್ಟ ಸೊಕ್ಕ ಒಂಜರ ಹೆಚ್ಚಾಗ್ಯದ ಕಮ್ಮಾಗಿಲ್ಲ. ಒಂದ್ ತೊಡೆ ಮಂದಿ ಯಾರ, ಅವ್ರಿಗೆ ಯಾವಾಗ ಬೆಂಕಿ ಹಚ್ತೀನೋ ಗೊತ್ತಿಲ್ಲ. ದೇವ್ರ, ಇನ್ನ ಏನು ಉಡಾಳಗಿರಿ ಕಮ್ಮಾಗಿಲ್ಲ. ದರ್ಗಾಕ್ ಹೋಗಿ ಬಂದನ ಸುಟ್ಟ ಸೊಕ್ಕ ಒಂಜರ ಹೆಚ್ಚಾಗ್ಯದ ಕಮ್ಮಾಗಿಲ್ಲ. ಒಂದ್ ತೊಡೆ ಮಂದಿ ಯಾರ, ಅವ್ರಿಗೆ ಯಾವಾಗ ಬೆಂಕಿ ಹಚ್ತೀನೋ ಗೊತ್ತಿಲ್ಲ.
ಯಾರು ಅಲ್ಲಿಂದ ಮಾಹಿತಿ ತಗೋಣ ಅಂತ ಒಂದಷ್ಟು ಫೋನ್ ಟ್ರೈ ಮಾಡ್ತಿದ್ವಿ, ಬಟ್ ಯಾರು ಸಿಕ್ಕಿಲ್ಲ. ಮುಂದಿನ ನ್ಯೂಸಲ್ಲಿ ಬರ್ತೀವಿ ನಾವು. ಇನ್ನು ವಿಜಯಪುರ ಜಿಲ್ಲೆ ಪೊಲೀಸ್ ಪರೇಡ್ ಮೈದಾನದಲ್ಲಿ ಬೆಳ್ಳಂಬೆಳಗ್ಗೆ ರೌಡಿಗಳ ಪರೇಡ್ ನಡೀತು. ಗನ್ ಹಿಡಿದು ಬಡ್ಡಿ ಹಣ ವಸೂಲಿಗೆ ಬೆದರಿಸ್ತಿದ್ದ ರೌಡಿ ಶೀಟರ್ ಭೀಮಶಿ ಭಜಂತ್ರಿಯ ತಲೆಗೂದಲನ್ನ ಹಿಡಿದು ಸರಿಯಾಗಿ ಕೆನ್ನೆಗೆ ಬಾರಿಸಿದ್ದಾರೆ SP Anoop Agarwal. ನಗರದ ನಾನಾ ಪೊಲೀಸ್ ಠಾಣೆಗಳ ಸುಮಾರು 110ಕ್ಕೂ ಹೆಚ್ಚು ರೌಡಿಗಳನ್ನ ಪರೇಡ್ ನಡೆಸಿದ್ದಾರೆ ಪೊಲೀಸರು.
ಯಾಕೆ ವೆಪನ್ ಯಾಕೆ ಖರೀದಿ ಮಾಡಿದ್ರಿ? ಯಾರಿಗೆ ತೋರ್ಸಕ್ಕೆ?
ಸರಿಯಾಗಿ ಆವಾಜ್ ಹಾಕಿದ್ರು SP, ಭಯ ಇಟ್ರು.
ಯಾರಿಗೆ ತೋರ್ಸಕ್ಕೆ? ಹಾ, ಯಾರಿಗೆ ತೋರ್ಸಕ್ಕೆ? ಮುಖ ಮೇಲೆ ಮಾಡು. ಯಾರಿಗೆ ತೋರ್ಸಕ್ಕೆ? ಏ, ಯಾಕೆ ಖರೀದಿ ಮಾಡಿದೆ ಅವನು? ವೆಪನ್ ಯಾಕೆ ಖರೀದಿ ಮಾಡಿದ್ರಿ ಅವನು? ಹಾ, ಯಾಕೆ ವೆಪನ್ ಎಲ್ಲಿಂದ ಖರೀದಿ ಮಾಡಿದ್ರಿ? ಇಲ್ಲ, ಯಾಕೆ ಖರೀದಿ ಮಾಡಿದ್ರಿ? ಹಾ, ಹೇಳೋ ಹೇಳಪ್ಪ. ಯಾಕೆ ವೆಪನ್ ಯಾಕೆ ಖರೀದಿ ಮಾಡಿದ್ರಿ? ಯಾರಿಗೆ ತೋರ್ಸಕ್ಕೆ? ಯಾರಿಗೆ ತೋರ್ಸಕ್ಕೆ? ಹಾ, ಯಾರಿಗೆ ತೋರ್ಸಕ್ಕೆ? ಮುಖ ಮೇಲೆ ಮಾಡು. ಯಾರಿಗೆ ತೋರ್ಸಕ್ಕೆ? ಏ, ಯಾಕೆ ಖರೀದಿ ಮಾಡಿದೆ ಅವನು? ವೆಪನ್ ಯಾಕೆ ಖರೀದಿ ಮಾಡಿದ್ರಿ ಅವನು? ಯಾಕೆ ವೆಪನ್ ಎಲ್ಲಿಂದ ಖರೀದಿ ಮಾಡಿದ್ರಿ?